ಒಂಟಿಯಾಗಿದ್ದ ವಿಧವೆ ಮಹಿಳೆಗೆ ಮಹಾಮೋಸ. ಉಂಡು ಹೋದ ಕೊಂಡು ಹೋದ ಪ್ರಿಯಕರ.
ಚೆಲ್ಲಿತೋ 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 ಚೆಲ್ಲಿತೋ.
ಆಕೆಯ ಗಂಡ ಸತ್ತು ಹಲವು ವರ್ಷಗಳಾಗಿತ್ತು. ಯಾರಾದರೊಬ್ಬರು ಜೊತೆಗಾರ ಬೇಕಿತ್ತು. ಅಂತಹ ಹೊತ್ತಲ್ಲೇ ಒಬ್ಬ ಸಿಕ್ಕ. ಸಿಕ್ಕಿದ್ದೇ ಚಾನ್ಸ್ ಅಂತ ಮಜಾ ಮಾಡಿ escape ಆದ.
ಚೆಲ್ಲಿತೋ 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 ಪ್ರೀತಿ ಚೆಲ್ಲಿತೋ.
ಧಿಮ್ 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 ತಾನ ಧಿಮ್ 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 ತಾ.
ಆಕೆಯ ಹೆಸರು ಸುವರ್ಣ. ಯಾದಗಿರಿ ಜಿಲ್ಲೆ ಬಸಂತಪುರ ಗ್ರಾಮದವಳು. ಗಂಡ ಸತ್ತ ಈಕೆ ಏಕಾಂಗಿಯಾಗಿ ಜೀವನ ಮಾಡ್ತಿದ್ಲು. ಆದ್ರೆ ಅಪಾರ ಆಸ್ತಿ ಹೊಂದಿದ್ಲು. ಗಂಡಿನ ಸಂಘ ಇಲ್ಲದ ಈಕೆಗೆ ತಡಿಬಿಡಿ ಗ್ರಾಮದ ಮಾಳಪ್ಪ ಹತ್ಕೋಣಿ ಎಂಬಾತ ಜೊತೆಯಾದ.
ಬಂಗಾರದಲ್ಲಿ ಬೊಂಬೆ ಮಾಡಿದ, ಆರಂಭೆಗಿಂತ ರಂಗು ನೀಡಿದ, ಭೂಮಿಗೆ ತಂದು ನಿನ್ನ ನಂಗೆ ನೀಡಿದ.
ಹತ್ತು ವರ್ಷಗಳ ಹಿಂದೆ ಈಕೆ ಗಂಡನನ್ನ ಕಳೆದುಕೊಂಡಿದ್ಲು. ಸುವರ್ಣ ತನಗಿರುವ ಕಷ್ಟದ ಬಗ್ಗೆ ಅಬ್ಬೆ ತುಮಕೂರಿನ ಸ್ವಾಮೀಜಿ ಬಳಿ ಅಳಲು ತೋಡಿಕೊಂಡಿದ್ಲು. ಆಗ ವಂಚಕ ಮಾಳಪ್ಪ ಹತ್ಕುಣಿಯ ಪರಿಚಯವಾಗಿತ್ತು. ಅಬ್ಬೆ ತುಮಕೂರು ಮಠದಲ್ಲಿ ಪರಿಚಯವಾದ ಇಬ್ಬರ ಮಧ್ಯೆ ಗೆಳೆತನ ಮೂಡಿತು.
ಯಾಕೋ ಮನ್ಸೆ ಕೈಯಾಗಿಲ್ಲ.
ನಂತರ ಮಾಳಪ್ಪ ಹಾಗೂ ಸುವರ್ಣ ಆಪ್ತರಾಗಿದ್ದಾರೆ. ಸುವರ್ಣಗೆ ಬಾಳು ಕೊಡ್ತೇನೆಂದು ಮಾಳಪ್ಪ ಬಳಸಿಕೊಂಡಿದ್ದ ಎನ್ನಲಾಗಿದೆ. ಸುವರ್ಣ ತೆಲಂಗಾಣದ ನಾರಾಯಣಪೇಟದಲ್ಲಿ ನಾಲ್ಕು ಎಕರೆ ಜಮೀನು ಹೊಂದಿದ್ಲು. ಇದನ್ನೆಲ್ಲ ನೋಡಿದ ಆತ ಕೂಡಿ ಬಾಳೋಣ ಅಂತ ನಂಬಿಸಿದ್ದಾನೆ.
ಅವನು ಹೇಳಿದ ಬಣ್ಣದ ಮಾತುಗಳನ್ನು ನಂಬಿದೆ ನಾನು, ದ್ವೇಷವ ಬಯಸದ ಹೆಣ್ಣು. ಕಣ್ಣೀರೇ ಇನ್ನು ಜೀವನ ಸಾಕಿನ್ನು, ಬದುಕು ಮೌನದಲ್ಲಿ ಜನರ ನಡುವಿನಲ್ಲಿ.
ಸ್ವಲ್ಪ ದಿನ ಜೊತೆಗಿದ್ದ ಆತ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಮಾರಿ ಹಣ ತೆಗೆದುಕೊಂಡು ಮಾಳಪ್ಪ ಪರಾರಿಯಾಗಿದ್ದ. ಸದ್ಯ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಈಕೆಯ ಕತೆ ಉಂಡು ಹೋದ ಕೊಂಡು ಹೋದ ಎಂಬಂತಾಗಿದೆ. ವಂಚನೆಗೊಳಗಾದ ಮಹಿಳೆ ಕಣ್ಣೀರಿಡುತ್ತಾ ಬಾಟಲ್ನಲ್ಲಿ ಡೀಸೆಲ್ ತೆಗೆದುಕೊಂಡು ಯಾದಗಿರಿ ಎಸ್ಪಿ ಕಚೇರಿಗೆ ಆಗಮಿಸಿ ನ್ಯಾಯ ಸಿಗದಿದ್ರೆ ಡೀಸೆಲ್ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಕಣ್ಣೀರಿಟ್ಟಿದ್ದಾಳೆ.
ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ, ಪ್ರೀತಿ ಮಾತ ಕೇಳಿ ತಪ್ಪು ಮಾಡಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.